At the end of the day ಅವ ಏನಾದರೂ ಕೈ ಕೊಟ್ಟ ಮತ್ತು ನೀ ತಂದೆ ತಾಯಿ ಕಡೆನೇ ಬರಬೇಕು. ಈ ಲವ್ ಎಂಬ ಒಂದು ಪಿತ್ತ ಏನಿರ್ತೈತಲ್ಲ, ಇದು ನೆತ್ತಿಗೇರಿದಾಗ ಎಲ್ಲರಿಗೂ ಸರ್ವೇ ಸಾಮಾನ್ಯ, ಎಲ್ಲರೂ ಒಳ್ಳೆಯವ್ರ, ಎಲ್ಲರೂ ಚಲೋನ ಅದಾರ ಅನ್ನಿಸ್ತೈತಿ. ಬಟ್ ರಿಯಾಲಿಟಿ ಗೊತ್ತಾದಾಗ ಗೊತ್ತಾಗ ಎಂಟೈರ್ ಉತ್ತರ ಕರ್ನಾಟಕ ಮಂದಿಗೆ ನಾ ಹೇಳೋದು ಏನಂತ ಹೇಳಿದ್ರೆ, ಆತನನ್ನು ಬೆಳೆಸಿದವರು ನೀವ, ಹ್ಞೂ ಈಗ ಕೆಳಗೆ ಇಳಿಸ್ಬೇಕಾದವರು ನೀವ, ಹ್ಞೂ ಎಲ್ಲ ನಿಮ್ಮ ಕಡೆ ಐತಿ. ಈ ಬಜರಂಗ ದಳ ಸೇನೆ ಆಯ್ತು, ಆಮೇಲೆ ಈ ಶ್ರೀರಾಮ್ ಸೇನೆ ಆಯ್ತು. ಸೊ ಇವ್ರದ್ದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಆ ಹುಡುಗಿಯನ್ನು ಕರ್ಕೊಂಡೋಗಿ ರಿಯಾಬಿಗೆ ಕಳ್ಸೋದು, ಅವಳನ್ನು ಕರ್ಕೊಂಡು ಬರೋದು ಒಳ್ಳೇದು ಅನ್ಸಾತೈತಿ ನಂಗೆ. ನೇಮ್ ಫೇಮ್ ಮನಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಜನ ಹುಚ್ಚಾಗಿರ್ತಾರೆ, ಹ್ಞೂ ಆಡಂಬರದ ಜೀವನ ನೋಡಿರ್ತಾರೆ. Guys, welcome back to Harsh Ghorpade YouTube channel. ಸ್ನೇಹಿತರೆ, ಏನಂತ ಹೇಳಿದ್ರೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಮುಕಳೆಪ್ಪನ ಸ್ಟೋರಿ ಎಲ್ಲಿವರೆಗೂ ಬಂತು ಅನ್ನೋದನ್ನು ಕ್ಲಾರಿಟಿ ಕೊಡ್ಲಿಕ್ಕೆ ಬಂದೆ ನಾ. ಸೊ ಗಾಯ್ಸ್, ಏನಂತ ಹೇಳಿದ್ರೆ, ನಾ ಅವ್ರದ್ದು ತಾಯಿಯವ್ರ ವಿಡಿಯೋನೂ ನೋಡಿದೆ. ಸೊ ಅವರಿಬ್ಬರ ಚರ್ಚೆ ಏನಾಗೈತಿ ಏನಿಲ್ಲ ಅಂಥೇಳಿ ನೀವು ನೋಡಿರ್ಬೋದು. ಸೊ ಅವಾಗ ನಂಗೆ ಒಂದು ಗೊತ್ತಾಗಿದ್ದು ಏನಂತ ಹೇಳಿದ್ರೆ, ಅವ್ರ ತಾಯಿ ತಂದೆ ಏನದಾರ ಭಾಳ ಅಂದ್ರೆ ಭಾಳ ಬೇಸರದಿಂದ ಹೇಳತ್ತಿದ್ರೆ, ನಮಗೇನೂ ಗೊತ್ತೇ ಇಲ್ರಿ ಮದುವೆ ಆಗಿದ್ದ, ವಿಡಿಯೋ ಮಾಡಕ್ಕೆ ಹೊಕ್ಕೇನಂತ ಹೇಳಿ ಮದುವೆ ಆಗಿ ಬಂದಾಳ ಅಂತ ಹೇಳತ್ತಾರ ಅವ್ರು. ಹ್ಞೂ ಸೊ ಅವ್ರ ತಾಯಿಯವರೇ ಹೇಳತ್ತಿದ್ರ, ವಿಡಿಯೋ ಮಾಡಾಕಂತೇಳಿ ಕರ್ಕೊಂಡು ಹೋಗ್ತಿದ್ದ, ಸೊ ಈ ಥರ ಮೋಸ ಮಾಡ್ತಾನಂತ ಹೇಳಿ ಅಂದ್ಕೊಂಡಿಲ್ಲ ಆಗಿದ್ದೆ ಅಂಥೇಳಿ ಹೇಳತ್ತಿದ್ರು ಅವರು. ನಮ್ಮ ಹಿಂದೂ ಸಂಸ್ಕಾರ ಸಂಸ್ಕೃತಿ ಒಳಗೆ ಏನೈತೆ ಅಂತ ಹೇಳಿದ್ರೆ, ಒಂದು ಸತಿ ಒಬ್ರಿಗೆ ತಂಗಿ ಅಕ್ಕ ಅಂತ ಹೇಳಿದ್ರೆ ಮುಗೀತು, ಲೈಫ್ ಟೈಮ್ ಅವ್ರ ಅಕ್ಕ ತಂಗಿನ. ಸೊ ಈ ಥರ ನಮ್ಮ ಸಂಸ್ಕೃತಿ ಒಳಗೆ ಐತಿ. ಸೊ ಸಡನ್ಲಿ ಅಕ್ಕ ಅಕ್ಕ ಅಂಥೇಳಿ ಮದುವೆ ಆಗೋದು ನನಗಂತೂ ಇದು ಸರಿ ಅನಿಸೋದಿಲ್ಲ. So at the end of the day love ಅಂತೇಳಿ ಅವ್ರ ನಡಕ ಆಗಿರ್ಬೋದು, ಪ್ರೀತಿ ಎಂಬುದು ಹುಟ್ಕೊಂಡಿರ್ಬೋದು. ಸೊ ಇದು ಒಂದು ಕಡೆ ಇಡೋಣ. ಹ್ಞೂ ಬಟ್ ನಾ ಹುಡ್ಗಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಹೆತ್ತ ತಂದೆ ತಾಯಿ ಕಣ್ಣೊಳಗೆ ಯಾವಾಗೂ ನೀರು ಹಾಕಿ ನೀ ಸುಖದಿಂದ ಇರುವುದಿಲ್ಲ. ಸೊ ಕಷ್ಟನೋ ಸುಖನೋ ಅವ್ರ ಜೊತೆ ಇರು, ಅವರು ನಿನಗೆ ಒಳ್ಳೆ ಮನೆತನಕ ಮದ್ವೆ ಮಾಡಿಕೊಡ್ತಾರೆ. ಸೊ ಈಗ ನೀ ಏನು ಜಸ್ಟ್ ನಿಂಗೆ ಒಂದು ನೇಮ್ ಫೇಮ ಮನಿ ನೋಡಿ ಹೋಗಿರ್ಬೋದು ನೀ, but at the end of the day ಅವ ಏನಾದರೂ ಕೈ ಕೊಟ್ಟ ಮತ್ತು ನೀ ತಂದೆ ತಾಯಿ ಕಡೆನೇ ಬರಬೇಕು. ಸೊ ಇಷ್ಟು ಚೆನ್ನಾಗಿ ತಿಳಿಸಿ ನಿಂಗೆ ಯಾರು ಹೇಳೋದಿಲ್ಲ, ನಾ ಹೇಳಾತೀನಿ, ಸೊ ತಿಳ್ಕೊ. ಹ್ಞೂ ಸೊ ನೀನು ಮೆಚ್ಯೂರ್ಡ್ ಅದಿ, ಸ್ವಲ್ಪ ಯೋಚನೆ ಮಾಡು. ಹಾಂ, ನಮ್ಮ ನಮ್ಮ ಹಿಂದೂ ಧರ್ಮದೊಳಗೆ ಏನೈತಿ ಏನಿಲ್ಲ ಮೊದಲು ತಿಳ್ಕೊ. ಹಿಂದೂ ನಾರಿ ಅಂಥೇಳಿ ಯಾರಿಗಂತಾರೆ ಯಾರಿಗಿಲ್ಲ. ಹಾಂ, ನಮ್ಮ ಆಚಾರ ವಿಚಾರಗಳನ್ನ ಮರೆತು ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಇದು ಎಲ್ಲ ಹುಡುಗಿರಿಗೂ ಹೇಳತ್ತೀನಿ ನಾ. ಹ್ಞೂ ಸೊ ಯಾಕೆ ಒಂದು ಕಡೆ ನೇಮ್ ಐತಿ, ಫೇಮ್ ಐತಿ, ದುಡ್ಡು ಐತಿ ಅಂಥೇಳಿ ಹೋಗ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳೋದು ಇಷ್ಟ. ಅವ ಎಂಥ ದೊಡ್ಡ ಸೆಲೆಬ್ರಿಟಿನೇ ಇರಲಿ, ಹಾಂ, ಭಾಳಷ್ಟು ನಾವು ಈಗಾಗಲೇ ನೋಡೇವಿ. ಈ ಪ್ರೀತಿ ಎಂಬುದು ಏನೈತಲ್ಲ ಎರಡ ದಿವ್ಸದ್ದಿದು. ಹ್ಞೂ ಈ ಲವ್ ಎಂಬ ಒಂದು ಪಿತ್ತ ಏನಿರ್ತೈತಲ್ಲ, ಇದು ನೆತ್ತಿಗೇರಿದಾಗ ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಒಳ್ಳೆಯವ್ರ, ಎಲ್ಲರೂ ಚಲೋನ ಅದಾರ ಅನ್ನಿಸ್ತೈತಿ. ಬಟ್ ರಿಯಾಲಿಟಿ ಗೊತ್ತಾದಾಗ ಗೊತ್ತಾಗ್ತೈತಿ, ಓ ಲವ್ ಅಂದ್ರೆ ಹಿಂಗಪ್ಪ ಅಂಥೇಳಿ. ಹ್ಞೂ ನಾವು ಅನುಭವಿಸೀವಿ ಅಂಥೇಳಿ ನಿಮಗೆ ಹೇಳತ್ತೀವಿ, ತಿಳ್ಕೊರಿ. ಹ್ಞೂ ಸೊ ನಾ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಬೇಡ, ತಂದೆ ತಾಯಿಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಹೋಗ್ಲಿಕ್ಕೆ ಹೋಗಬೇಡ, ಬೇಡನೇ ಬೇಡ. ಸೊ ವಾಪಸ್ ಬಾ ಅಂತ ಹೇಳಿ ನಾ ಹೇಳ್ತೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಎಂಟೈರ್ ಉತ್ತರ ಕರ್ನಾಟಕ ಮಂದಿಗೆ ನಾ ಹೇಳೋದು ಏನಂತ ಹೇಳಿದ್ರೆ, ಆತನನ್ನು ಬೆಳೆಸಿದವ್ರ ನೀವು, ಹ್ಞೂ ಈಗ ಕೆಳಗೆ ಇಳಿಸ್ಬೇಕಾದವರು ನೀವು, ಹ್ಞೂ ಎಲ್ಲ ನಿಮ್ಮ ಕಡೆ ಐತಿ. ಸೊ ನೀವು ಅವನನ್ನು ಹೀರೋನ್ನಾಗಿ ಮಾಡಿದ್ದು, ಬೇರೆ ಯಾರಲ್ಲ, ಉತ್ತರ ಕರ್ನಾಟಕ ಮಂದಿ. ಆ ಪವರ್ ನಿಮ್ಮ ಕಡೆನೇ ಐತಿ. ಅವನನ್ನು ಇನ್ನೂ ಮ್ಯಾಲೆ ಒಯ್ತೀರೋ ಕೆಳಗೆ ಬೀಳಿಸ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಹ್ಞೂ ಅದರೊಳಗೂ ಎಸ್ಪೆಷಲಿ ಹುಬ್ಳಿ, ಧಾರವಾಡ, ಬಿಜಾಪುರ್ ಇವ್ರಿಗೆ ಹೇಳತ್ತೀನಿ. ಹ್ಞೂ ಸೊ ಥಿಂಕ್ ಮಾಡಿರಿ, ಏನು ಮಾಡ್ತೀರಿ ಏನಿಲ್ಲ ನಿಮ್ಮ ಕೈ ಒಳಗೈತಿ. ನಾ ಇನ್ನೊಂದು ವಿಚಾರವನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ಬಜರಂಗ ದಳ ಹಾಗೂ ಶ್ರೀರಾಮ್ ಸೇನೆ ಇವೆರಡು ಈ ಒಂದು ಸಂಘಟನೆಗಳೇನಿದಾವೆ, mukaleppa khaja ಹಾಗೂ ಗಾಯತ್ರಿ ಅವ್ರ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಈಗಾಗಲೇ. ಧಾರವಾಡ ಒಳಗೂ ಕೊಟ್ಟಾರ, ಆಮೇಲೆ ಮುಂಡಗೋಡ ಒಳಗೆ ಹೋಗಿನೂ ಕೊಟ್ಟಾರ. ನಾಳೆ ಎಷ್ಟೊತ್ತಿದ್ರು ಅವರ ಪೊಲೀಸ್ ಸ್ಟೇಷನಿಗೆ ಹೋಗಿ ಹಾಜರಾಗಬೇಕು. ಸೊ ಕಾಯ್ದು ನೋಡ್ಬೇಕು ಇದು ಎಲ್ಲಿವರೆಗೂ ಹೋಗ್ತೈತಿ ಏನಂಥೇಳಿ. ಸೊ ಈಗ ಈ ಬಜರಂಗ ದಳ ಸೇನೆ ಆಯ್ತು, ಆಮೇಲೆ ಈ ಶ್ರೀರಾಮ್ ಸೇನೆ ಆಯ್ತು. ಸೊ ಇವ್ರದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಆ ಹುಡುಗಿಯನ್ನು ಕರ್ಕೊಂಡೋಗಿ ರಿಯಾಬಿಗೆ ಕಳಿಸೋದು. ಇವರ ಮೂಲ ಉದ್ದೇಶ ಏನಿರ್ತೈತಪ್ಪ ಅಂತ ಹೇಳಿದ್ರೆ, ಈ ಥರ ಯಾರು ಧರ್ಮವನ್ನು ಬಿಟ್ಟು ಬೇರೆ ಹೋಗಿರ್ತಾರೋ ಅವರನ್ನು ಕರ್ಕೊಂಡು ಹೋಗಿ ರಿಯಾಬಿಗೆ ಹಾಕ್ತಾರೆ. ಸೊ ಅಲ್ಲಿ ಅಲ್ಲೇನಂತ ಹೇಳಿದ್ರೆ ಅವರಿಗೆ ಎಲ್ಲವನ್ನು ಹೇಳಿಕೊಡಲಾಗ್ತೈತಿ ನಮ್ಮ ಧರ್ಮದ ಬಗ್ಗೆ. ಸೊ ನಮ್ಮ ಧರ್ಮದ ಬಗ್ಗೆ ಆಚಾರ ವಿಚಾರ ಆಯ್ತು, ನಾವು ಯಾವ ಥರ ಇರಬೇಕು ಸನಾತನ ಧರ್ಮದವರಾಗಿ, ಹಿಂದೂಗಳಾಗಿ ಯಾವ ಥರ ಜೀವನವನ್ನು ಸಾಗಿಸ್ಬೇಕು, ಈ ಥರ ಹಲವಾರು ವಿಷಯಗಳನ್ನು ಅವ್ರಿಗೆ ಅಲ್ಲಿ ಕಲಿಸ್ತಾರೆ. ಆ ಎರಡು ಸಂಘಟನೆಗಳು ಸೇರಿಕೊಂಡು ಈ ಒಂದು ಕೆಲಸವನ್ನು ಮಾಡತ್ತಾರ. ಭಾಳ ಅಂದ್ರೆ ಭಾಳ ಖುಷಿ ಪಡೋ ವಿಚಾರ ಇದು. ಯಾರೂ ಮಾಡೋಕೆ ಆಗೋದಿಲ್ಲ ಅಂಥ ಕೆಲಸವನ್ನು ಆ ಎರಡು ಸಂಘಟನೆಗಳು ಮಾಡತ್ತಾವ. ಇಬ್ಬರು ಸೇರಿ ಈ ಸರಿ ಕೆಲಸವನ್ನು ಮಾಡತ್ತಾರ ಅವರು. ಸೊ ಅವ್ರಿಗೇನಂತ ಹೇಳಿದ್ರೆ ನಾ ಹೃತ್ಪೂರ್ವಕವಾದ ಒಂದು ನಮನಗಳನ್ನು ಸಲ್ಲಿಸ್ತೀನಿ. So thank you. ಆತ ಇಷ್ಟಪಟ್ಟಿದ್ರು khaja ಅನ್ನುವ ಏನದ ನಿಮ್ಮ mukaleppa, ಆತ ಮನಸ್ಸು ಮಾಡಿದ್ರೆ ಇಷ್ಟಪಟ್ಟಿದ್ರೆ ಅವರ ರೀಜನ್ ಒಳಗನ ಎಂಥ ಹುಡುಗಿ ಬೇಕಂತ ಹುಡುಗಿ ಸಿಕ್ತಿದ್ರು ಅವನಿಗೆ. ಹ್ಞೂ ಕೈ ತೊಳೆದು ಮುಟ್ಟಬೇಕು ಅಂಥ ಹುಡುಗಿಯರು ಸಿಕ್ತಿದ್ರು. ಬಟ್ ಆತ ಇವಳನ್ನು ಟಾರ್ಗೆಟ್ ಮಾಡಿದ ಯಾಕಂತೇಳಿ ಗೊತ್ತಿಲ್ಲ. ಹ್ಞೂ ಏನು ಅವನದು ಟ್ರೂ ಲವೋ ಗೊತ್ತಿಲ್ಲ. ನಂಗೆ ಅನ್ಸಿದ ಪ್ರಕಾರ he is not a right person for that girl. So ಹೀಗಾಗಿ ಅವಳನ್ನು ಕರ್ಕೊಂಡು ಬರೋದು ಒಳ್ಳೇದು ಅನ್ಸಾತೈತೆ ನಂಗೆ. ಹ್ಞೂ ಅವಳು ಮೆಚೂರ್ ಅದಾಳ, ಬಟ್ ತಿಳುವಳಿಕೆ ಇಲ್ಲ, ನಾಲೆಜ್ ಇಲ್ಲ, ಹೊರಗಿನ ಪ್ರಪಂಚಕ್ಕೆ ಅಡಿಕ್ಟ್ ಆಗಾಳ. ಹ್ಞೂ ನೇಮ್ ಫೇಮ್ ಮನಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಜನ ಹುಚ್ಚಾಗಿರ್ತಾರೆ. ಹ್ಞೂ ಆಡಂಬರದ ಜೀವನ ನೋಡಿರ್ತಾರೆ. ನಂಗಂತೂ ಅವಳಲ್ಲಿ ಸೇಫಾಗಿರ್ತಾಳಂಥೇಳಿ ಅನ್ಸೋದಿಲ್ಲ. ಸೊ ಹೀಗಾಗಿ ಕರ್ಕೊಂಡು ಬರೋದು ಉತ್ತಮ. ಜೈ ಸನಾತನಿ, ಜೈ ಹಿಂದುತ್ವ.